ನಮಸ್ಕಾರ, R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಕೀ ಆನ್ಸರ್ ಬಗ್ಗೆ ಒಂದು ಮಾಹಿತಿಯನ್ನು ಬಿಡುಗಡೆ ಮಾಡಿದ್ದಾರೆ ಇವತ್ತು ಕೆ ಇ ಎ ವೆಬ್ಸೈಟಲ್ಲಿ ತಾವು ನೋಡ್ಬೋದು. ಅದರ ಕುರಿತಾಗಿ ಈ ವಿಡಿಯೋದನ್ನು ಡೀಟೇಲಾಗಿ ಹೇಳ್ತಾ ಬರ್ತಂತೆ. ಆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆ ಸೆಟ್ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ಕೆ ಸೆಟ್ ಕೀ ಆನ್ಸರನ್ನು ಆರನೇ ತಾರೀಕಿಗೆ ಬಿಟ್ಟಿದ್ರು. ಈಗ ಪ್ರೆಸೆಂಟ್ಲಿ ಹನ್ನೆರಡನೇ ತಾರೀಕಿಗೆ ರಿವೈಸ್ಡ್ ಕೀ ಆನ್ಸರನ್ನು ಬಿಟ್ಟಿದ್ದಾರೆ. ಅಂದರೆ ನೀವು ಕೊಟ್ಟಂಥ ಯಾರೋ ಯಾರ್ಯಾರೆಲ್ಲ ಅಬ್ಜೆಕ್ಷನನ್ನು ಹಾಕಿದರೆ ಸುಮಾರು ಆರು ದಿನ ಅವರು ವೆರಿಫೈ ಮಾಡಿಕೊಂಡು, ತಜ್ಞರು ವೆರಿಫೈ ಮಾಡಿಕೊಂಡು ಈಗ ರಿವೈಸ್ಡ್ ಕೀ ಆನ್ಸರನ್ನು ಬಿಟ್ಟಿದ್ದಾರೆ. ಆ, ಹೀಗಾಗಿ ಆ, ಏನು ಎರಡು ಸಾವಿರದ ಇಪ್ಪತ್ತೈದರ ಪರಿಷ್ಕೃತ ಕೀ ಉತ್ತರಗಳನ್ನು ಬಿಡುಗಡೆ ಮಾಡಿದ್ದಾರೆ. ನೀವು ಮಾಡಬೇಕಾಗಿರೋದಷ್ಟೇ, ನಿಮ್ಮ ಒಂದು ಪೇಪರ್ ಒನ್, ಪೇಪರ್ ಟು, ಏನು ಪೇಪರ್ ಒನ್ ಮತ್ತು ಪೇಪರ್ ಟೂಗೆ ಸಂಬಂಧಪಡುವಂಥ ಕೀ ಆನ್ಸರ್ಗಳನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಎಷ್ಟು ರಿವೈಸ್ ಬಂದಿದೆ ನೋಡ್ಕೊಳ್ಳಿ. ಓಕೆ, ಎಷ್ಟು ರಿವೈಸ್ ಬಂದಿದೆ ನೋಡ್ಕೊಳ್ಳಿ. ಮತ್ತೇನಾದರೂ ಡೌಟ್ ಇದ್ದರೆ, ಅವ್ರು ಏನಾದರೂ ಅಬ್ಜೆಕ್ಷನಿಗೆ ಟೈಮ್ ಕೊಟ್ಟಿದ್ದರೆ ನೀವು ಆ, ಮತ್ತೆ ಚಾಲೆಂಜನ್ನು ಮಾಡ್ಬೋದು. ಅಥವಾ ನೀವು ಯಾರಾದರೂ ಒಂದು ಮಾರ್ಕ್ಸು ಎರಡು ಮಾರ್ಕ್ಸಿಂದ ಹೋದರೂ ಸಹಿತ, ಅಕಸ್ಮಾತ್ ಹಂಗೇನಾದರೂ ನಿಮಗೆ ಡೌಟ್ಫುಲ್ ಬಂದಿತ್ತಂದರೆ ನೀವು ಕೆ ಎ ಟಿಗೂ ಸಹಿತ ಹೋಗ್ಬೋದು. ಒಟ್ಟಾರೆಯಾಗಿ ರಿವೈಸ್ಡ್ ಕೀ ಆನ್ಸರ್ ಬಿಟ್ಟಿರೋದ್ರಿಂದ, ಮ್, ಬರೀ ಆರು ದಿನದಲ್ಲಿ ಬಿಟ್ಟಿರೋದ್ರಿಂದ ಇನ್ನೂ ಒಂದು ಕೆಲವೇ ದಿನಗಳಲ್ಲಿ ರಿಸಲ್ಟನ್ನು ಬಿಡ್ಬೋದು. ರಿಸಲ್ಟ್ ಆ್ಯಂಡ್ ಕಟ್ ಆಫನ್ನು ಬಿಡುವಂಥ ಚಾನ್ಸಸ್ ಇದೆ. Okay, thank you.